ಕರ್ನಾಟಕ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಾನು ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗುವುದಿಲ್ಲ ಅಂತ ಟ್ವೀಟ್ ಮಾಡಿದ್ದೇನೆ ನೀವೆಲ್ಲ ವಿವಿಧ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದೀರಿ ನನ್ನ ಕಾವೇರಿ ಆರ್ತಿ ನನ್ನ ಪ್ರಾರ್ಥನೆಗೆ ನ್ಯಾಯಾಲಯದಿಂದ ಆ ಕಾವೇರಿಗೆ ಒಂದು ಹೊಸ ರೂಪ ಬಂದಿದೆ ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಕೋರ್ಟ್ ಹೇಳಿದೆ ಇದು ನೀವೇ ತೆಗೆದುಕೊಳ್ಳಬೇಕಾದಂಥ ತೀರ್ಮಾನ ಟೆಕ್ನಿಕಲ್ಲು ಸೊ ಬೇಕೆದಾಟು ಯೋಜನೆ ಅಡಿಗೆ ನೀವೇ ತೀರ್ಮಾನ ಮಾಡಬೇಕು ಅಂತ ಹೇಳಿ ಈಗ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಕಾವೇರಿ ಆಪ್ತಿಗೆ ದೇವರು ನಮಗೆ ಫಲ ಕೊಟ್ಟಿದ್ದಾನೆ ಹೇಳಿ ನಾನು ನಿಮಗೆ ಟ್ವೀಟ್ ಮಾಡಿದೆ ಅದನ್ನು ಬೇರೆ ರೀತಿ ನೀವು ವ್ಯಾಖ್ಯಾನ ಮಾಡೋದ್ರು ಅರ್ಥ ಇಲ್ಲ ಅದು ಚಿಂತೆ ಇಲ್ಲ ಹಳ್ಳಿ ರೈತರ ಸುಗ್ಗಿ ಅವರ ಬದುಕು ಯಾವಲ್ಲೂ ಕೂಡ ತುಂಬ ತುಂಬ ಬದುಕಾಗಲಿ ಆಗಲಿ ಅಂಥೇಳಿ ನಾನು ಪಕ್ಷದ ಪರವಾಗಿ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ತಮ್ಮ ಮುಖ ಅಂತ ನಾನು ಶುಭ ಹಾರೈಸ್ತೇನೆ ಪ್ರಾರ್ಥನೆ ಮಾಡಿ ನಾನು ಬಂದಾಗೆಲ್ಲ ಪ್ರತಿ ಸರ್ಗೂ ಭೇಟಿ ಮಾಡಬೇಕಾದ್ರೂ ನನ್ನ ಡ್ಯೂಟಿ ಅವ್ರನ್ನ ರಿಸೀವ್ ಮಾಡಬೇಕಾದ ಡ್ಯೂಟಿ ಇದೆಲ್ಲ ಪ್ರೋಟೋಕಾಲ್ ಇದೆ ಅದು ನಮ್ಮ ಡ್ಯೂಟಿ ನಾವು ಮಾಡಲೇಬೇಕು ಏನತ್ರ ವಿಶೇಷ ಏನಿಲ್ಲ ಚರ್ಚೆ ನಾನು ಡಿಸ್ಕ್ಲೋಸ್ ನಿಜ ನಾನು ಮಾತಾಡಿಲ್ಲ ಅಂತ ನಾನು ಹೇಳೋದಿಲ್ಲ

ಗೊತ್ತಿಲ್ಲಪ್ಪ ನಾನೇನು ರಾಹುಲ್ ಗಾಂಧಿ ಭೇಟಿ ಹೊಸ ಯಾರು ಹೇಳಿದ್ ನನಗೆ ಅರ್ಥ ಏನು ನಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕರುಗಳನ್ನ ಭೇಟಿ ಮಾಡೋಂಥದ್ದು ಪಕ್ಷದ ಅಧ್ಯಕ್ಷ ಭೇಟಿ ಮಾಡೋದ್ ಫೋನ್ ಮಾತಾಡೋದು ಅವೆಲ್ಲ ಪಬ್ಲಿಕ್ ಅಲ್ಲಿ ಪಬ್ಲಿಕ್ ಚರ್ಚೆ ಮಾಡೋದ್ ಮತ್ತೊಂದೇನು ಅಲ್ಲ ವಿಷಯ ಬೆಂಬಲಿಗರ ಬೈಕೆಯನ್ನ ರಾಹುಲ್ ಗಾಂಧಿ ನೀವು ನಿಮ್ಮ ನಿಮ್ದು ಬೈಕೇನು ನಾನು ಇಡ್ತೀನಿ